ಗುರುಗಳೇ, ವೈರಮುಡಿ ಬ್ರಹ್ಮೋತ್ಸವದ ಸಂದರ್ಭದಲ್ಲಿ ಹಲವಾರು ಉತ್ಸವಗಳು ನಡೀತವೆ. ಈ ಉತ್ಸವಗಳ ವಿವರನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಖಂಡಿತವಾಗ್ಲು. ಮೇಲುಕೋಟೆಯ ಜಾತ್ರಾ ಮಹೋತ್ಸವದ ವಿಚಾರಗಳು, ಅದರಲ್ಲೂ ಈ ಬ್ರಹ್ಮೋತ್ಸವದಲ್ಲಿ ಹದಿಮೂರು ದಿನಗಳು ಬಹಳ ವಿಶೇಷಪ್ರಾಯವಾದ ದಿನಗಳು. ಮೊದಲನೇ ದಿವಸ ಸ್ವಾಮಿಯ ಒಂದು ಬ್ರಹ್ಮೋತ್ಸವದ ಒಂದು ಅಂಕುರಾರ್ಪಣೆ ಆಗುತ್ತೆ, ಅಂದರೆ ಇನಾಗ್ಯುರೇಷನ್ ಪ್ರೋಗ್ರಾಮ್ ಇರುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಸಜ್ಜಾಗ್ತಕ್ಕಂಥದ್ದು, ಬ್ರಹ್ಮೋತ್ಸವದ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಸಜ್ಜಾಗ್ತಕ್ಕಂಥ ವಿಚಾರ. ಎರಡನೇ ದಿನದಲ್ಲಿ ಧಾರಾ ಮಹೋತ್ಸವ ಅಂತ ನಡೆಸ್ತಾರೆ. ನೋಡಿ, ಸ್ವಾಮಿಗೆ ಲಕ್ಷ್ಮಿ ಇಲ್ಲದೆ ಶಕ್ತಿ ಇಲ್ಲ, ಲಕ್ಷ್ಮಿಗೆ ಸ್ವಾಮಿ ಇಲ್ಲದೆ ಅವಳಿಗೂ ಶಕ್ತಿ ಇಲ್ಲ. ಹಾಗಾಗಿ ಮಹಾ ಮಹಾಲಕ್ಷ್ಮಿಗೆ ಮಹಾವಿಷ್ಣುವಿನಿಂದ ಶಕ್ತಿ, ಮಹಾವಿಷ್ಣುವಿಗೆ ಮಹಾಲಕ್ಷ್ಮಿಯಿಂದ ವಿಶೇಷವಾದಂಥ ಶಕ್ತಿ. ಆ ವರ್ಚಸ್ಸು, ಆ ಶಕ್ತಿ ಅನ್ನುವಂಥದ್ದನ್ನು ನಾವಿಲ್ಲಿ ವರ್ಚಸ್ಸು ಅಂತ ಹೇಳುವಂಥ ವಿಚಾರಕ್ಕೆ ಮುಂದಾದಾಗ ಮಾತ್ರ ಅದು ಸರಿಯಾದಂತಹ ಒಂದು ಅರ್ಥ ಆಗುತ್ತೆ ಅಥವಾ ಒಂದು ವಿವರಣೆ ಆಗುತ್ತೆ. ವೀಕ್ಷಕರೇ, ಮೇಲುಕೋಟೆಯ ಜಾತ್ರಾ ಮಹೋತ್ಸವಗಳ ವಿಚಾರಕ್ಕೆ ಬಂದಾಗ ಬ್ರಹ್ಮೋತ್ಸವದ ಸಂದರ್ಭದಲ್ಲಿ ಹದಿಮೂರು ದಿನಗಳ ಕಾಲ ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಈ ಬ್ರಹ್ಮೋತ್ಸವದ ಹಲವು ಉತ್ಸವಗಳು ನಡೀತಕ್ಕಂಥದ್ದು. ಮೊದಲನೇ ದಿವಸ ಏನು ಅಂಕುರಾರ್ಪಣೆ ಆಗ್ತಕ್ಕಂಥದ್ದು ಅಂದರೆ ಇನಾಗ್ಯುರೇಷನ್ ಪ್ರೋಗ್ರಾಮ್. ಅಂಥ ಒಂದು ಸಂದರ್ಭದಲ್ಲಿ ಈ ಬ್ರಹ್ಮೋತ್ಸವಗಳ ಒಂದು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಪ್ರತಿ ಉತ್ಸವಗಳ ಒಂದು ಪೀಠಿಕೆ ಹಾಗೂ ಅವುಗಳ ಉತ್ತರಾರಾಧನೆಯುಕ್ತವಾದ ವಿಚಾರಗಳನ್ನ ಯಾವ ರೀತಿ ಒಂದು ಸಂಕಲ್ಪೋಚಿತವಾಗಿ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥದ್ದನ್ನು ಇಲ್ಲಿ ಪ್ರತಿಯೊಂದನ್ನು ಸಹ ಈ ಮುಂಚಿತವಾಗಿಯೇ ಅದಕ್ಕೆ ಒಂದು ಪೂರ್ವ ಪೀಠಿಕೆಯನ್ನು ಹಾಕೊಳ್ಳುವಂತಹ ಒಂದು ವಿಚಾರ ನಡೆಯುತ್ತೆ. ಇದಾದ ಮೇಲೆ ಎರಡನೇ ದಿವಸದಲ್ಲಿ ಧಾರಾ ಮಹೋತ್ಸವ, ಅಂದರೆ ಸ್ವಾಮಿಗೆ ಕಲ್ಯಾಣೋತ್ಸವ ಆಗ್ತಕ್ಕಂಥದ್ದು. ಹಾಗಾಗಿ ಮಹಾಲಕ್ಷ್ಮಿ ಹಾಗೂ ಮಹಾವಿಷ್ಣುವಿನ ಸ್ವರೂಪದಲ್ಲಿ ಏನು ಆ ಒಂದು ಕಲ್ಯಾಣೋತ್ಸವ, ಈ ಲಕ್ಷ್ಮೀನಾರಾಯಣರ ಕಲ್ಯಾಣೋತ್ಸವ, ಚೆಲುವನಾರಾಯಣ ಸ್ವಾಮಿ ದೇವರಿಗೂ ಶ್ರೀದೇವಿಗೂ ಭೂದೇವಿಗೂ ಆಗ್ತಕ್ಕಂತಹ ವಿಶೇಷವಾದ ಕಲ್ಯಾಣೋತ್ಸವ, ಆ ಸಂದರ್ಭದಲ್ಲಿ ನಡೆಯುತ್ತೆ. ಸ್ವಾಮಿಗೆ ಏನು ಶ್ರೀದೇವಿ ಭೂದೇವಿ ಸಹಿತನಾಗಿ ಅವನು ವಿರಾಜಮಾನವಾಗಿ ಭಕ್ತರಿಗೆ ಅಭಯವನ್ನು ಕೊಡಬೇಕು ಅಂದರೆ ಆ ವರ್ಚಸ್ಸಿಗಾಗಿ ಈ ಕಲ್ಯಾಣೋತ್ಸವವನ್ನು ಮಾಡ್ತಕ್ಕಂಥದ್ದು. ಇದು ಎರಡನೇ ದಿವಸ ಆಗ್ತಕ್ಕಂತಹ ಒಂದು ಮಹೋತ್ಸವ, ಧಾರಾ ಮಹೋತ್ಸವ ಅಂತ ಹೇಳ್ತೀವಿ. ಮೂರನೇ ದಿವಸದಿಂದ ಅಧಿಕೃತವಾದಂತಹ ಬ್ರಹ್ಮೋತ್ಸವದ ಉತ್ಸವಗಳು ಶುರುವಾಗುತ್ತೆ. ಅದಕ್ಕೆ ಅದಕ್ಕೆ ಏನಂತ ಹೇಳ್ತೀವಿ, ಬ್ರಹ್ಮೋತ್ಸವದ ವಿಚಾರಗಳು ಈ ತಿರುನಾಳ್ ವಾಸರೆ ಅಂತ ಹೇಳ್ತಾರೆ ಅಥವಾ ತಿರುನಾಳ್ ಅಂತ ಹೇಳ್ತಾರೆ. ಈ ತಿರುನಾಳ್ ಮೊದಲನೇ ತಿರುನಾಳ್ ದಿನ ಏನು ಬರುತ್ತೆ ಅಂಥ ಸಂದರ್ಭದಲ್ಲಿ ಹಂಸವಾಹನನಾಗಿ ಸ್ವಾಮಿ ಈ ಭಕ್ತರಿಗೆ ಜಾಗೃತಿಯನ್ನು ಮೂಡಿಸೋ ಸಲುವಾಗಿ ಅಭಯವನ್ನು ಕೊಡ್ತಾನೆ. ಎರಡನೇ ತಿರುನಾಳ್ ದಿವಸ ಏನಿದೆ ಅಂಥ ಸಂದರ್ಭದಲ್ಲಿ ಶೇಷವಾಹನೋತ್ಸವದ ಒಂದು ವಿಚಾರ ನಡೆಯುತ್ತೆ. ಆ ಶೇಷವಾಹನಾಲಂಕೃತನಾದಂತಹ ಸ್ವಾಮಿ ಚೆಲುವನಾರಾಯಣ ಸ್ವಾಮಿ ಎಲ್ಲರಿಗೂ ಸಹ ಅಭಯವನ್ನು ಕೊಡುವಂತಹ ಒಂದು ಸಂಕಲ್ಪವನ್ನು ಇಟ್ಕೊಂಡು ಈ ಶೇಷವಾಹನೋತ್ಸವ ಯಾರು ಈ ಒಂದು ದರ್ಶನ ಮಾಡ್ತೀರಿ, ಈ ಒಂದು ವಾಹನೋತ್ಸವವನ್ನು ಅವರಿಗೆ ನಾನು ಸಂಪೂರ್ಣವಾದ ಅಭಯ ಕೊಡ್ತೀನಿ, ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ ಸ್ವಾಮಿ ಭಕ್ತರಿಗೆ ಅಭಯವನ್ನು ಕೊಡ್ತಕ್ಕಂಥದ್ದು. ಮೂರನೇ ತಿರುನಾಳ್ ಮಹೋತ್ಸವ ಏನು ನಡೆಯುತ್ತೆ ಅಂಥ ಒಂದು ಸಂದರ್ಭದಲ್ಲಿ ಒಂದು ನಾಗವಲ್ಲಿ ಉತ್ಸವ ಅಂತ ನಡೆಯುತ್ತೆ, ಚಂದ್ರಮಂಡಲ ವಾಹನೋತ್ಸವ ಅಂತ ನಡೆಯುತ್ತೆ. ನೋಡಿ, ಮಾನಸಿಕವಾಗಿ ಪ್ರತಿಯೊಂದು ಈ ವಿಚಾರಕ್ಕೂ ಸಜ್ಜಾಗಬೇಕು. ನಾಲ್ಕನೆಯ ಒಂದು ಏನು ತಿರುನಾಳ್ ವಾಸರ ದಿನ ಏನಿದೆ ಅಂಥ ನಾಲ್ಕನೇ ವಾಸರ ದಿನ ಅಥವಾ ತಿರುನಾಳ್ನಲ್ಲಿ ಆಗ್ತಕ್ಕಂಥದ್ದೇ ಈ ಪ್ರಮುಖವಾದಂತಹ ವೈರಮುಡಿಯ ಬ್ರಹ್ಮೋತ್ಸವ. ಆ ಬ್ರಹ್ಮೋತ್ಸವಕ್ಕೆ ಮುಂಗಡ ದಿನ ಅಂದರೆ ಈ ಮೂರನೇ ತಿರುನಾಳ್. ಆ ಮೂರನೇ ತಿರುನಾಳ್ ದಿನದಲ್ಲಿ ಸಜ್ಜಾಗಬೇಕು ಮಾನಸಿಕವಾಗಿ, ಮನಸ್ಸಿನಲ್ಲಿ ತುಂಬ್ಕೋಬೇಕು ಆ ಭಕ್ತಿ ಪರವಶತ ಪರವಶತೆಯ ಒಂದು ವಿಚಾರವನ್ನು ಅಂತ ಹೇಳಿ ಭಗವಂತ ಈ ಚಂದ್ರಮಂಡಲ ವಾಹನದಲ್ಲಿ ಅವನು ಕಾಣಿಸ್ಕೊಳ್ತಾನೆ. ಭಕ್ತರಿಗೆ ಮಾನಸಿಕವಾಗಿ ಸಜ್ಜಾಗಿ ನೀವು ನಾಳೆಯ ಒಂದು ಉತ್ಸವಕ್ಕೆ ಅಂತ ಹೇಳ್ತಕ್ಕಂಥ ಒಂದು ಪರಿ. ನಾಲ್ಕನೇ ದಿವಸ ಇಡೀ ವಿಶ್ವವೇ, ಇಡೀ ವಿಶ್ವದಲ್ಲಿರ್ತಕ್ಕಂತಹ ಏನು ಹಿಂದೂಗಳು, ಅದರಲ್ಲೂ ವೈಷ್ಣವರು, ಆ ವಿಷ್ಣು ಆರಾಧಕರು ಸಂಭ್ರಮಿಸುವಂತಹ ಒಂದು ದಿವ್ ದಿವಸ. ಅಂಥ ಒಂದು ದಿವಸದಲ್ಲೇ ಈ ವಿಶ್ವವಿಖ್ಯಾತ ವೈರಮುಡಿ ಬ್ರಹ್ಮೋತ್ಸವ ನಡೀತಕ್ಕಂಥದ್ದು. ಆ ವಿರಾಜಮಾನವಾಗಿ ಲಕ್ಷ್ಮೀ ಶ್ರೀದೇವಿ ಭೂದೇವಿ ಸಹಿತನಾಗಿ ನಮ್ಮ ನಾರಾಯಣ ಚೆಲುವನಾರಾಯಣ ಜಗತ್ತಿಗೆ ಒಳ್ಳೆಯದಾಗಲಿ, ಜಗತ್ತಿನಲ್ಲಿ ಸುಭಿಕ್ಷತೆಯ ವಿಚಾರಗಳು ಹೆಚ್ಚಾಗಿ ನಡೀಲಿ ಅಂತ ಹೇಳಿ ಅಲ್ಲಿ ಬಂದು ನೆರೆದಿರ್ತಕ್ಕಂಥ ಎಲ್ಲ ಭಕ್ತರಿಗೂ ಸಹ ದರ್ಶನ ಕೊಡುವ ಮೂಲಕ ಇಡೀ ವಿಶ್ವಕ್ಕೆ ಇವತ್ತೆಲ್ಲ ಏನು ಈ ಮೀಡಿಯಾ, ಇಂಟರ್ನೆಟ್ ಸೋರ್ಸಸ್ಸು ಹಲವಾರು ಏನಿದೆ ಎಲ್ಲರೂ ನೋಡ್ಬೋದು. ಇವತ್ತು ಏನು ಎದುರುಗಡೆ ನೋಡಿದಾಗ ವಿಶೇಷವಾದ ಲಭ್ಯತೆ, ಪ್ರಾಪ್ತಿ, ಆದರೆ ಈ ಮೀಡಿಯಾಗಳ ಮೂಲಕ ನೋಡುವಂಥ ಸೌಭಾಗ್ಯ ತಮ್ಮದಾಗಿದೆ. ಹಾಗಾಗಿ ಎಲ್ಲರೂ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ, ಪುನೀತರಾಗಿ ಇಂಥ ಒಂದು ವಿಶೇಷವಾದ ವೈರಮುಡಿ ಬ್ರಹ್ಮೋತ್ಸವದಲ್ಲಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತೇಳಿ ಸ್ವಾಮಿ ಏನು ಹರಸುವಂತಹ ಒಂದು ಉದ್ದೇಶದಲ್ಲಿ ಈ ಭೂವೈಕುಂಠ ಕ್ಷೇತ್ರವಾದ ಮೇಲುಕೋಟೆಯಲ್ಲಿ ಅವನು ಈ ಸಂದರ್ಭದಲ್ಲಿ ಅಭಯವನ್ನು ಕೊಡುವ ಮೂಲಕ ಈ ವೈರಮುಡಿಯ ಬ್ರಹ್ಮೋತ್ಸವದ ಒಂದು ವಿಚಾರಗಳು, ಈ ಕಾರ್ಯಕ್ರಮಗಳು ಈ ಒಂದು ಸಂದರ್ಭದಲ್ಲಿ ನಡೀತಕ್ಕಂಥದ್ದು. ಸ್ವಾಮಿ ವಿರಾಜಮಾನವಾಗಿ ಶ್ರೀದೇವಿ ಭೂದೇವಿ ಸಹಿತನಾಗಿ ಭಕ್ತರಿಗೆ ಅನುಗ್ರಹ ಕೊಡ್ತಾನೆ. ಆ ಖಂಡಿತವಾಗ್ಲೂ ಅನುಗ್ರಹ ಪಡೆದವನೇ ಧನ್ಯ ಅಂತ ಹೇಳ್ಬೋದು. ಐದನೇ ತಿರುನಾಳ್ ಮಹೋತ್ಸವ ಏನು ನಡೆಯುತ್ತೆ ಅಂಥ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನೋಡಿ, ಬ ಸ್ವಾಮಿ ಭಕ್ತರ ಪರಿಪಾಲಕ, ಭಕ್ತರ ಉದ್ಧಾರಕ, ಹಾಗಾಗಿ ಭಕ್ತರ ಬಂಧು ಅಂತ ಹೇಳ್ತಕ್ಕಂಥದ್ದು. ಅದಕ್ಕೆ ಪ್ರಹ್ಲಾದನ ಪರಿಪಾಲನೆಯನ್ನು ಮಾಡ್ತಕ್ಕಂಥ ಒಂದು ಉತ್ಸವ ಈ ಐದನೇ ತಿರುನಾಳಿನಲ್ಲಿ ಆಗ್ತಕ್ಕಂಥದ್ದು. ಬ not only Pralhad, ನೋಡಿ ಎಂಥ ಮಹಾಭಕ್ತ ನಮ್ಮ ಗರುಡ. ಆ ಗರುಡನಿಗೆ ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕಲ್ಲ. ಯಾಕೆ ಅಂದರೆ ವಿರೋಚನನ ಒಂದು ವಿರುದ್ಧ ಸೆಣಸಾಡಿ ರಸಾತಳ ಲೋಕಕ್ಕೆ ಹೋಗಿ ಅಲ್ಲಿ ಸೆಣಸಾಡಿ ಭೀಕರವಾದಂತಹ ಕದನ ವಿರಾಮವೇ ಇರತ್ತ ಇಲ್ಲದೇ ಇರತಕ್ಕಂತಹ ಒಂದು ಕದನವನ್ನು ಮಾಡ್ಕೊಂಡ್ಬರ್ತಾನೆ. ಎಲ್ಲ ಕದನಕ್ಕೂ ವಿರಾಮ ಇರುತ್ತಂತೆ, ಆದರೆ ಗರುಡ ನಡೆಸ್ತಕ್ಕಂತಹ ಒಂದು ವಿರಾ ಒಂದು ಕದನಕ್ಕೆ ವಿರಾಮವೇ ಇಲ್ಲ. ಅದಕ್ಕೆ ಕದನ ವಿರಾಮವೇ ಇಲ್ಲದೆ ಇಲ್ಲದೆ ಇರತಕ್ಕಂಥ ಕದನವನ್ನು ನಡೆಸ್ತಕ್ಕಂಥ ಏಕೈಕ ಶಕ್ತಿ ಇರತಕ್ಕಂಥ ಒಂದು ಗರುಡ. ಆ ಗರುಡನಿಗೊಂದು ಕೃತಜ್ಞತೆ ಸಲ್ಲಿಸುವಂಥ ವಿಚಾರದಲ್ಲಿ ಗರುಡ ವಾಹನನಾಗಿ ಗರುಡ ವಾಹನನಾಗಿ ಸ್ವಾಮಿ ಎಲ್ಲರಿಗೂ ಸಹ ಒಂದು ಅನುಗ್ರಹ ಕೊಡ್ತಾನೆ. ಅದು ಐದನೇ ತಿರುನಾಳ್ ಒಂದು ಉತ್ಸವದ ಸಂದರ್ಭದಲ್ಲಿ. ಆಮೇಲೆ ಆರನೆಯ ತಿರುನಾಳ್ ಉತ್ಸವದಲ್ಲಿ ಗಜವಾಹನನಾಗಿ, ಈ ಅಶ್ವವಾಹನನಾಗಿ ಸ್ವಾಮಿ ಎಲ್ಲರಿಗೂ ಸಹ ನೋಡ್ರಪ್ಪ, ಕಾಲದ ಹಿಂದೆ ನೀವು ಓಡಬೇಡಿ, ಕಾಲದ ಜೊತೆಗೆ ಓಡಿ ಅಂತೇಳಿ ಹೇಳ್ಕೊಡ್ತಕ್ಕಂಥ ಒಂದು ಪರಿ. ಹಾಗೆ ಆರೋಗ್ಯ, ನೆಮ್ಮದಿ, ಐಶ್ವರ್ಯ ಇಂಥ ಒಂದು ಸತ್ಪ್ರಾಪ್ತಿಗಳಿಗಾಗಿ ನೀವು ಆ ಗಜಾರೂಢನಾದಂತಹ ಚೆಲುವನಾರಾಯಣ ಸ್ವಾಮಿ ದೇವರನ್ನ ಇಂಥ ಒಂದು ಸಂದರ್ಭದಲ್ಲಿ ಏನು ಆರನೆಯ ತಿರುನಾಳ್ ಮಹೋತ್ಸವ ನಡೆಯುವಂಥ ಸಂದರ್ಭದಲ್ಲಿ ನೋಡ್ತಕ್ಕಂಥದ್ದು. ಇವೆಲ್ಲ ಬಹಳ ವಿಶೇಷ. ಏಳನೇ ದಿವಸ ಮಹಾರಥೋತ್ಸವ ಆಗ್ತಕ್ಕಂಥದ್ದು. ಸ್ವಾಮಿ ಎಲ್ಲರಿಗೂ ಸಹ, ಅದರಲ್ಲೂ ಲೋಕಲೈಟ್ಸ್ ಪೀಪಲ್ ಏನಿರ್ತಾರೆ ಎಲ್ಲರೂ ಅಲ್ಲಿ ಭಾಗವಹಿಸ್ತಾರೆ. ಆ ಒಂದು ಸ್ಥಳೀಕರು ವಿಶೇಷವಾಗಿ ಅಲ್ಲಿ ಭಾಗವಹಿಸಿ ವಿಶೇಷವಾದಂಥ ಮಹಾರಥೋತ್ಸವವನ್ನು ಕಣ್ತುಂಬಿಕೊಳ್ತಾರೆ. ಇಲ್ಲೂ ಸಹ ಏನು ವೈರಮುಡಿ ಬ್ರಹ್ಮೋತ್ಸವದ ಸಂದರ್ಭದಲ್ಲಿ ಸೇರಿರ್ತಕ್ಕಂಥ ಅಟ್ಲೀಸ್ಟ್ ಒಂದು ಎಪ್ಪತ್ತು ಪರ್ಸೆಂಟ್ ಜನ ಅಲ್ಲಿ ಸೇರೇ ಸೇರ್ತಾರೆ. ಅಷ್ಟು ವಿಶೇಷವಾಗಿ ನಡೆಯುತ್ತೆ. ಆಮೇಲೆ ಎಂಟನೇ ದಿವಸ ತೆಪ್ಪೋತ್ಸವ ನಡೆಯುತ್ತೆ. ಆ ಒಂದು ಆ ತೆಪ್ಪೋತ್ಸವ ಏನು ದೋಣಿಯಲ್ಲಿ ನಡೀತಕ್ಕಂತಹ ಒಂದು ಉತ್ಸವ, ಅದು ಸಹ ಕಣ್ತುಂಬು ಕಣ್ತುಂಬಿಕೊಳ್ಳುವಂತಹ ಒಂದು ವಿಶೇಷವಾದ ಉತ್ಸವ. ಅಲ್ಲಿ ಅದ್ರ ಜೊತೆಗೆ ಡೋಲೋತ್ಸವ ಇವೆಲ್ಲ ನಡೆಯುತ್ತೆ. ವಿಶೇಷವಾದ ನಾದಸ್ವರ ಉತ್ಸವಗಳು ನಡೆಯುತ್ತೆ ಇಂಥ ಸಂದರ್ಭದಲ್ಲಿ. ಇದು ಎಂಟನೆಯ ಒಂದು ದಿನದಲ್ಲಿ ಆಗ್ತಕ್ಕಂಥದ್ದು, ಎಂಟನೇ ತಿರುನಾಳ್ ಅಂತ ಹೇಳ್ತಕ್ಕಂಥ ಒಂದು ಸಂದರ್ಭ.
ಒಂಬತ್ತನೇ ತಿರುನಾಳ್ ಹಾಗೂ ಹತ್ತನೇ ತಿರುನಾಳ್ ಏನಿದೆ, ಇಂಥ ಸಂದರ್ಭದಲ್ಲಿ ಸ್ವಾಮಿ ಪಟ್ಟಾಭಿಷೇಕವನ್ನು ಪಡ್ಕೊತಾನೆ. ನೋಡಿ, ಸ್ವಾಮಿಗೂ ಪಟ್ಟಾಭಿಷೇಕ ಆಗುತ್ತೆ. ಸ್ವಾಮಿ ಅಂತ ಪಟ್ಟಾಭಿಷೇಕ ಅಲಂಕೃತನಾಗಿ ಸಮರ ಭೂಪಾಲ ವಾಹನದಲ್ಲಿ ಅವನು ಏನು ಮಾಡ್ತಾನೆ, ಆ ಒಂದು ಉತ್ಸವದ ಮೂಲಕ ಒಂದು ದರ್ಶನ ಕೊಡ್ತಾನೆ. ಅಂದರೆ ಅರ್ಥ ಏನಪ್ಪ ಅಂತಂದರೆ, ನೋಡಿ, ಅರಿಷಡ್ ವರ್ಗಗಳ ವಿರುದ್ಧ ಹೋರಾಡಬೇಕು ಪ್ರತಿಯೊಬ್ಬ ಮನುಷ್ಯ. ಅದಕ್ಕೆ ಸಮರ ಭೂಪಾಲ ವಾಹನದ ಒಂದು ವಿಷಯ ಏನಪ್ಪ ಅಂದರೆ, ನೀವು ಸಮರ ಮಾಡಬೇಕಾಗಿರ್ತಕ್ಕಂಥದ್ದು ಈ ಭೂಮಿ ಮೇಲೆ ಏನು ಈ ಈ ಒಂದು ಅರಿಷಡ್ ವರ್ಗಗಳ ಹಟ್ಟಾಸ ಏನಿದೆ ಅದನ್ನು ಅದರ ವಿರುದ್ಧ ಸೆಣಸಾಡಬೇಕು ಅಂತ ಸಾಂಕೇತಿಕವಾಗಿ ತೋರಿಸ್ತಕ್ಕಂಥ ಒಂದು ವಿಚಾರ. ಹಾಗಾಗಿ ಸಮರ ಭೂಪಾಲನಾಗಿ, ಸಮರ ಭೂಪಾಲ ಬೇರೆ ಯಾರೂ ಅಲ್ಲ, ಆ ಟೈಟ್ಲು ಒಬ್ಬನಿಗೆ ಇರ್ತಕ್ಕಂಥದ್ದು ಮಹಾವಿಷ್ಣುವಿಗೆ. ಹಾಗಾಗಿ ಆ ಮಹಾವಿಷ್ಣು ಸಮರ ಭೂಪಾಲನಾಗಿ ಅಂಥ ಸಂದರ್ಭದಲ್ಲಿ ಒಂದು ಆ ಒಂದು ಉತ್ಸವದ ಮೂಲಕ ಭಕ್ತರನ್ನು ಒಂದು ಅನುಗ್ರಹಿಸುವಂಥ ಮೂಲಕ ಅವನು ಒಳ್ಳೇದು ಮಾಡ್ತಾನೆ, ಅನುಗ್ರಹಿಸ್ತಾನೆ, ವಿಶೇಷವಾಗಿ ಅಭಯವನ್ನು ಕೊಡ್ತಾನೆ. ಇದು ಒಂಬತ್ತನೇ ತಿರುನಾಳಿನ ಒಂದು ಸಂದರ್ಭ. ಹತ್ತನೇ ತಿರುನಾಳಿನಲ್ಲಿ ಮಹಾಭಿಷೇಕ ಆಗುತ್ತೆ. ಪಟ್ಟಾಭಿಷೇಕ ಆದಮೇಲೆ ಮಹಾಭಿಷೇಕ ಚೆಲುವನಾರಾಯಣ ಸ್ವಾಮಿ ದೇವರಿಗೆ, ರಾಮಪ್ರಿಯ ಚೆಲುವನಾರಾಯಣ ಸ್ವಾಮಿ ದೇವರಿಗೆ ವಿಶೇಷವಾದಂಥ ಮಹಾಭಿಷೇಕ ಆಗ್ತಕ್ಕಂಥ ಒಂದು ಸುಸಂದರ್ಭ. ಇದನ್ನು ಕಣ್ತುಂಬಿಕೊಳ್ಳಲಿಕ್ಕೆ ಹಲವು ಜನ ಎಗೈನ್ ತಿರುದೆ ಈ ಒಂದು ತಿರುನಾರಾಯಣಪುರ ಅಥವಾ ಮೇಲ್ಕೋಟೆಯಲ್ಲಿ ಅಷ್ಟು ಜನ ನೆರೆದಿರ್ತಾರೆ, ಬಂದಿರ್ತಾರೆ ಸ್ವಾಮಿ ದರ್ಶನಕ್ಕಾಗಿ. ಮಹಾಭಿಷೇಕ ಆಗುತ್ತೆ. ಇದು ಇಲ್ಲಿಗೆ ಅಧಿಕೃತವಾಗಿ ಈ ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿ ದೇವರ ಸಕಲ ಒಂದು ಪೂಜಾ ವಿಧಿವಿಧಾನಗಳು, ಉತ್ಸವಗಳು ಅಧಿಕೃತವಾಗಿ ಇಲ್ಲಿ ಮುಗಿಯುತ್ತೆ. ಆಮೇಲೆ ಕಟ್ಟ ಕಡೆಯದಾಗಿ ಏನಪ್ಪ ಅಂತಂದರೆ, ಮೇಲ್ ಮೇಲ್ಗಡೆ ಬೆಟ್ಟದ ಮೇಲೆ ಇರ್ತಕ್ಕಂಥ ಯೋಗ ನರಸಿಂಹಸ್ವಾಮಿ ದೇವರ ಒಂದು ಪೂಜಾ ಕೈಂಕರ್ಯಗಳು, ಅದರಲ್ಲಿ ಮಹಾಭಿಷೇಕ ಯೋಗ ನರಸಿಂಹಸ್ವಾಮಿಗೆ. ಅದು after this tenth Tirunal day. ಅದು ಏನಾಗ್ತದೆ, ಮೊದಲಿಂದ ನೀವು ಅಂಕುರಾರ್ಪಣಾ ದಿನದಿಂದ ಎಣಿಕೆ ಮಾಡ್ಕೊಂಡ್ಬಂದರೆ ಇದು ಹನ್ನೆರಡನೇ ದಿವಸ. ಹದಿಮೂರನೇ ದಿವಸ ಯಾವುದು? ಮಹಾಭಿಷೇಕ ಯೋಗ ನರಸಿಂಹಸ್ವಾಮಿಗೆ. ಅಲ್ಲಿಗೆ ಈ ಒಂದು ವೈರಮುಡಿಯ ಬ್ರಹ್ಮರಥೋತ್ಸವದ ಅಥವಾ ಬ್ರಹ್ಮೋತ್ಸವದ ವಿಚಾರಗಳು ರಥೋತ್ಸವದ ಸಹಿತವಾಗಿ ಹಾಗೂ ಪಟ್ಟಾಭಿಷೇಕ ಮಹಾಭಿಷೇಕಗಳ ಸಹಿತವಾಗಿ ಅಲ್ಲಿಗೆ ಈ ಒಂದು ಸಂಪೂರ್ಣವಾದ ಬ್ರಹ್ಮೋತ್ಸವಕ್ಕೆ ತೆರೆ ಬೀಳುತ್ತೆ. ತದನಂತರದಲ್ಲಿ ಕೋಡೈ ತಿರುನಾಳ್ ಉತ್ಸವ ಅಂತ ಪ್ರಾರಂಭ ಆಗುತ್ತೆ.